ನಮಸ್ಕಾರ ಮನ್ನ. ಇದಕ್ಕೆ ಮುಂಚೆ ಕೂಡ ಚಿಕ್ಕಮಂಗ್ಳೂರಲ್ಲಿ ನಾವೆಲ್ಲ ಕೆಲಸ ಮಾಡಿರುವಾಗ ನಕ್ಸಲ್ ಸರೆಂಡರ್ ಆಗಿದ್ದರು. ಸರೆಂಡರ್ ಬಂದು ತುಂಬ ಒಂದು ದೊಡ್ಡ ಪ್ರಾಸೆಸ್ ಕರ್ನಾಟಕದಲ್ಲಿ. ಮತ್ತು ಸ್ಟೇಟ್ ಕಂಪೇರ್ ಮಾಡುವಾಗ ಇಲ್ಲಿ ಒಂದು ನಕ್ಸಲ್ ಸರೆಂಡರ್ ಪಾಲಿಸಿ ಇದೆ, ಆ್ಯಕ್ಟಿವ್ ಆಗಿದೆ. ಬಟ್ ಅದು ಇನ್ ಬಿಟ್ವೀನಲ್ಲಿ ನಮ್ಮ ಸಿವಿಲ್ ಸೊಸೈಟಿ ಜನ ಇರ್ತಾರೆ, ತುಂಬ ನೆಗೋಸಿಯೇಷನ್ ಅವರಲ್ಲಿ ಮಾತಾಡಬೇಕು. ಆಮೇಲೆ ಅವ್ರಿಗೆ ಲೈಫ್ನಲ್ಲಿ ಏನು ಬೇಕು ಎಲ್ಲ ತಿಳ್ಕೊಂಡೇ ಬರ್ತಾರೆ. ಬ್ಯಾಂಕ್ ಲೋನ್ಸಲ್ಲಿ ಸಿಗ್ತಾ ಇದೆ, ಸ್ಕಿಲ್ ಬೇಸ್ಡ್ ಟ್ರೈನಿಂಗ್ ಅವ್ರಿಗೆ ಸಿಗ್ತದೆ. ಅದೆಲ್ಲ ಆದ ಮೇಲೆ ನಕ್ಸಲ್ ಅವರು ಸರೆಂಡರ್ ಆಗ್ತಾರೆ. ಸರೆಂಡರ್ ಆಗುವಾಗ ಕೆಲವು ಕಂಡೀಷನ್ಸ್ ಇದೆ, ಅವ್ರ ಮೇಲೆ ಏನು ಕೇಸ್ ಇದೆ ಅವರು ಫೇಸ್ ಮಾಡಲೇಬೇಕು, ಕೋರ್ಟ್ಗೆ ಹೋಗಬೇಕು. ಬಟ್ ಈ ಸರೆಂಡರ್ ಪ್ರಾಸೆಸ್ ಸ್ವಲ್ಪ ಡೌಟ್ ಬರ್ತಾ ಇದೆ ನೋಡುವಾಗ. ಕಾರಣ, ಒಂದು ಮೈನ್ ನಕ್ಸಲ್ ತುಂಬ ವರ್ಷ ಜನ ಹುಡುಕ್ತಾ ಇದ್ದಾರೆ. ಇವನ್ ನಕ್ಸಲ್ ಎನ್ಕೌಂಟರ್ ಕೂಡ ಸ್ವಲ್ಪ ಡೌಟ್ ಈ ಇಶ್ಯೂದಲ್ಲಿ. ವಿಕ್ರಮ್ ಗೌಡ ಒಂದು ಮನೆಯಲ್ಲಿ ಬಂದಿದ್ದರು. ಆ ಮನೆಯಲ್ಲಿ ಪಕ್ಕದಲ್ಲಿ ಇರುವವರೆಲ್ಲ ಮೀಡಿಯಾದಲ್ಲಿ ಬೇರೆ ಬೇರೆ ಇಂಟರ್ವ್ಯೂ ಕೊಟ್ಟಿದ್ದಾರೆ. ಪೊಲೀಸರು ಮುಂಚೆ ಬಂದಿದ್ದರು, ಮನೆಯೆಲ್ಲ ಕ್ಲಿಯರ್ ಮಾಡಿ ಇಟ್ಟಿದ್ದರು. ಆಮೇಲೆ ಸಡನ್ ಎನ್ಕೌಂಟರ್ ನ್ಯೂಸ್ ಬಂದಿತ್ತು. ಎನ್ಕೌಂಟರ್ ಆದ ತಕ್ಷಣ ನಕ್ಸಲ್ ಸರೆಂಡರ್ ಸರ್ಕಾರ ಹೇಳ್ತಾ ಇದ್ದಾರೆ. ಇದರಲ್ಲಿ ನಮ್ಮ ಪಕ್ಷದವರು, ಸೀನಿಯರ್ ಲೀಡರ್ಸ್ ಎಲ್ಲರೂ ಕೂಡ ಹೇಳಿದ್ದಾರೆ, ಈ ನಕ್ಸಲ್ ಸರೆಂಡರ್ ಪ್ರಾಸೆಸ್ಸೇ ಸ್ವಲ್ಪ ಡೌಟ್ ಇದೆ. ಆಮೇಲೆ ಇದರಲ್ಲಿ ನೆಗೋಸಿಯೇಷನ್ ಏನು ಯಾರು ಮಾಡಿದ ಥರ ಕಾಣ್ತಾ ಇಲ್ಲ. ನಕ್ಸಲ್ ಗ್ರೂಪ್ ಒಳಗಡೆ ಇಂಟರ್ನಲ್ ಪಾಲಿಟಿಕ್ಸ್ ಅದು ಇದೆಯಾ, ಅದರಲ್ಲಿ ಕಾಂಗ್ರೆಸ್ ಅವರು ಯೂಸ್ ಮಾಡಿಕೊಂಡಿದ್ದಾರಾ, ಇಲ್ಲ over ground workers, Naxal activity over ground workers ನಾವು ಹೇಳ್ತೀವಿ, ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ, ಇದೆಲ್ಲ ಕೂಡ ತುಂಬ ಡೌಟ್ ಇದೆ. ಏನೋ ನಾನು ತಮ್ಮ ಥರ ಪೇಪರ್ದಲ್ಲಿ ನೋಡ್ತಾ ಇದ್ದೀನಿ ಸರ್, ಟಿವಿದಲ್ಲಿ ನೋಡ್ತಾ ಇದ್ದೀನಿ. ಬಟ್ ಒಂದು ಪೊಲೀಸ್ ಆಫೀಸರ್ ಆಗಿ ಇದಕ್ಕೆ ಮುಂಚೆ ಚಿಕ್ಕಮಂಗ್ಳೂರಲ್ಲಿ ನಕ್ಸಲ್ ಸರೆಂಡರ್ ಪ್ರಾಸೆಸ್ನಲ್ಲಿ ನಾನು ಇನ್ವಾಲ್ವ್ ಆಗಿದ್ದ ಕಾರಣದಲ್ಲಿ ಹೇಳ್ತೀನಿ, ಇದು ಸ್ವಲ್ಪ ಇನ್ವೆಸ್ಟಿಗೇಟ್ ಮಾಡುವ ಒಂದು ವಿಷಯ ಇದು.
ಯಾಕಂದರೆ ಶಸ್ತ್ರ
ಸೊ ಇದು ಪೊಲಿಟಿಕಲ್ ಓವರ್ಟೋನ್ಸ್ ಆಗಿ ಕರ್ನಾಟಕದಲ್ಲಿ ಮಾಡಿದ್ದಾರೆ ಅಂತ ಕಾಣ್ತದೆ. ಅಟ್ಲೀಸ್ಟ್ ಕಾಂಗ್ರೆಸ್ ಸರ್ಕಾರ ಅವರು ಒಂದು ಪೊಲಿಟಿಕಲ್ ಓವರ್ಟೋನ್ ಕೊಡಲಿಕ್ಕೆ ಮಾಡಿದ್ದಾರೆ. ಅದಕ್ಕೆ ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ಇಂಟೆಗ್ರಿಟಿ ಇಲ್ಲ, ಈ ಸರೆಂಡರ್ ಪ್ರಾಸೆಸ್ನಲ್ಲಿ ಒಂದು ನಿಜತನ್ಮ ಇಲ್ಲ. ಅದೇ ನಾನು ಪುನಃ ಪುನಃ ಹೇಳ್ತಾ ಇದ್ದೀನಿ ಅನ್ನ. The over ground workers ಜನ ಸಿವಿಲ್ ಸೊಸೈಟಿದಲ್ಲಿ ತುಂಬ ಜನ ನಕ್ಸಲ್ ಮೈಂಡ್ಸೆಟ್ನಲ್ಲಿ ಇರ್ತಾರೆ. ಅವರು ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿ ಈ ಪ್ರಾಸೆಸ್ ಪೊಲಿಟಿಕಲಿ ತಗೊಂಡು ಹೋಗಿದ್ದಾರಾ? ಇದರಲ್ಲಿ ನಿಜವಾಗಿ ಅದೇ ಮೈಂಡ್ಸೆಟ್ನಲ್ಲಿ ಸಿವಿಲ್ ಸೊಸೈಟಿ ಬರುವಾಗ ಏನಾಗ್ತದಲ್ಲ, ನಕ್ಸಲ್ಸ್ ಒಂದು ಮೈಂಡ್ಸೆಟ್ ಇರಲಿಕ್ಕೆ ಕಾಡೊಳಗಡೆ ಇದ್ದಾರೆ, ಮೈಂಡ್ಸೆಟ್ ಇರಲಿಕ್ಕೆ ಹೋರಾಟ ಮಾಡ್ತಾರೆ. ಅದೇ ಮೈಂಡ್ಸೆಟ್ ತಗೊಂಡು ಬಂದು ಸಿವಿಲ್ ಸೊಸೈಟಿ ಒಳಗಡೆ ತಾವು ಬಿಡುವಾಗ ಪಾಲಿಟಿಕ್ಸ್, ಡೆಮೋಕ್ರಸಿ ಎಲ್ಲದಲ್ಲಿ ಕೂಡ ಪ್ರಾಬ್ಲಮ್ ಆಗ್ತದೆ. ಅದು ಸರಿ ಇಲ್ಲ.
ಈಗ ಅದೇ ಥರ ನೋಡಿಕ್ ಹೋದರೆ, ಈಗ ಒಡಿಶಾದಲ್ಲಿ 30 ಜನ ಯಾರು ಸರೆಂಡರ್ ಆಗಿದ್ರು ನಕ್ಸಲ್ರು, ಅವರನ್ನು ಅಮಿತ್ ಶಾ ಅವರು ಕರೆದು ಮಾತಾಡಿಸಿದ್ರು.
ಅಲ್ಲ, ಎಲ್ಲ ಕಡೆಯಲ್ಲಿ ಕೂಡ ಸರೆಂಡರ್ ಆಗ್ತಾರೆ. ಸ್ಪೆಷಲಿ ನಾರ್ತ್ ಈಸ್ಟ್ ಹೋಗುವಾಗ ಮಿಲಿಟೆಂಟ್ ಸರೆಂಡರ್ ಆಗ್ತಾರೆ ಸರ್. ಪ್ರಾಸೆಸ್ ಎಲ್ಲ ಆದ ಮೇಲೆ ಅದು ಹೋಮ್ ಮಿನಿಸ್ಟರ್ ಇರ್ಬೋದು, ಚೀಫ್ ಮಿನಿಸ್ಟರ್ ಇರ್ಬೋದು, ಪ್ರಾಸೆಸ್ ಆದ ಮೇಲೆ ಒಂದು ದೊಡ್ಡ ಒಂದು ಸಭೆಯಲ್ಲಿ ಮಾತಾಡ್ತಾರೆ. 200, 300, 500, 1000 ಜನ ಮಿಲಿಟೆಂಟ್ಸ್ ಎಲ್ಲ ನಾರ್ತ್ ಈಸ್ಟಲ್ಲಿ ಸಾಧಾರಣ. ಬಟ್ ಇದನ್ನಲ್ಲಿ ಎಲ್ಲಿಗೂ ಒರಿಸ್ಸಾದಲ್ಲಿ ಈ ಥರ ಆಗಿಲ್ಲ ಅಲ್ವಣ್ಣ. ಒಂದು ವಿಕ್ರಮ್ ಗೌಡ ಒಂದು ಆ ಥರ ಒಂದು ಮನುಷ್ಯ ಎನ್ಕೌಂಟರ್ನಲ್ಲಿ ಒಂದು ಡೌಟು. ಅದಾದ ಮೇಲೆ ವಿತಿನ್ 2-3 ಡೇಸ್ನಲ್ಲಿ ಸರೆಂಡರ್ ಪ್ರಾಸೆಸ್ಸು. ಅದಾದ ಮೇಲೆ ನಮ್ಮೆಲ್ಲರಿಗೂ ಗೊತ್ತು, ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಸರ್ಕಾರ ಇದಕ್ಕೆ ಮುಂಚೆ ಗೌರಿ ಲಂಕೇಶ್ ಹಳೆಯ ತಾವು ಹಿಸ್ಟ್ರಿ ಎಲ್ಲ ನೋಡುವಾಗ ಎಲ್ಲರೂ ಕೂಡ ಹಳೆಯ ಹಿಸ್ಟ್ರಿ ಗೊತ್ತು. ಅದ್ರ ಬಗ್ಗೆ ನಾನು ಹೋಗಿ ಮಾತಾಡಲಿಕ್ಕೆ ನಾನು ಇಷ್ಟ ಇಲ್ಲ, ನಿಮಗೆ ಗೊತ್ತಲ್ಲ.
ಸೊ ಅದೆಲ್ಲ ನೋಡುವಾಗ ಯಾರೋ ಸರ್ಕಾರಕ್ಕೆ ಇನ್ಫ್ಲೂಯೆನ್ಸ್ ಮಾಡಿದ್ದಾರೆ. ಇನ್ಫ್ಲೂಯೆನ್ಸ್ ಮಾಡುವಾಗ ಅದರಲ್ಲಿ ನಿಜ ತನ್ಮೆ ಇರಲ್ಲಣ್ಣ, ಅದರಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ ಇಲ್ಲ, ಪ್ರಾಸೆಸ್ನಲ್ಲಿ ಇಂಟೆಗ್ರಿಟಿ ಇಲ್ಲಣ್ಣ, ಜನ ಒಪ್ಕೊಳ್ಳಲ್ಲ. ಕಾರಣ, ಯಾರೋ ಜನ ಗೌರ್ಮೆಂಟ್ ಮೇಲೆ ತಪ್ಪು ಮಾಡಿದವ್ರಿಗೂ ತಾವು ರೆಡ್ ಕಾರ್ಪೆಟ್ ಹಾಕಿ ಬನ್ನಿ ಬನ್ನಿ ಅಂತ ಕರೆಸ್ತೀರಾ. ಸೊ ಪ್ರಾಸೆಸ್ನಲ್ಲಿ ಇಂಟೆಗ್ರಿಟಿ ಇಲ್ಲಣ್ಣ, ಅವ್ರು ಒಳಗಡೆ ಬಂದು ಏನು ಮಾಡ್ತಾರಣ್ಣ? ಇಲ್ಲಿರುವ ಡೆಮೋಕ್ರಸಿ ಹಾಳು ಮಾಡ್ತಾರೆ.
ಈಗ ಫಾರ್ಮರ್ ಕ್ರಿಕೆಟರ್ ಕಾಡಲ್ಲಿ ಬಚ್ಚಿಟ್ಟಿದ್ರು, ಅದನ್ನು ಈಗ ಇವತ್ತು ಇದು ಮಾಡ್ಕೊಂಡು ರಿಕವರ್ ಮಾಡ್ಕೊಂಡಿದ್ದಾರೆ. ಆದರೆ ಈ ಪ್ರಾಸೆಸ್ ಏನಿದೆ ಅದು ತುಂಬ ಡೌಟ್ಫುಲ್ ಅಂತ.
ಹೌದು ಸರ್, ಈ ಪ್ರಾಸೆಸ್ನಲ್ಲಿ ಡೌಟ್ಫುಲ್ ಇದೆ. ನಾನು ಯಾಕಂದರೆ ತಪ್ಪು ಅದ್ರ ಬಗ್ಗೆ ಹೇಳಿದ್ದೀನಿ ಸರ್. ಸೆಕೆಂಡು, ಇದು ಒಂದು ನಾರ್ಮಲಿ ಈ ಥರ ಒಂದು ಕಾಂಪ್ಲಿಕೇಶನ್ ಬರುವಾಗ ಜನಕ್ಕೂ ಒಂದು ನಕ್ಸಲ್ ಸರೆಂಡರ್ ಆಗುವಾಗ ಜನಕ್ಕೊಂದು ವಿಶ್ವಾಸ ಬರಬೇಕು. ಕಾರಣ, ಇಷ್ಟು ವರ್ಷ ಸರ್ಕಾರ ವಿರುದ್ಧ ಯಾರು ಹೋರಾಟ ಮಾಡಿದಾರೋ ಸಿವಿಲ್ ಸೊಸೈಟಿ ಒಳಗಡೆ ತಾವು ಬಿಡ್ತೀರಾ. ಸಿವಿಲ್ ಸೊಸೈಟಿ ಒಳಗಡೆ ಅವರು ಬರುವಾಗ ಜನಕ್ಕೊಂದು ವಿಶ್ವಾಸ ನಂಬಿಕೆ ಬರಬೇಕು, ಈ ಪ್ರಾಸೆಸ್ ಕ್ಲೀನಾಗಿ ಮಾಡಿದ್ದಾರೆ, ಸರಿಯಾಗಿ ಮಾಡಿದ್ದಾರೆ. ಸೊ ಜನಕ್ಕೆ ಇದರಲ್ಲಿ ವಿಶ್ವಾಸ ಸ್ವಲ್ಪ ಕೊರತೆ ಇದೆ. ಸೊ ಅದಕ್ಕೆ ನಾನು ಪುನಃ ಹೇಳ್ತಾ ಇದ್ದೀನಿ ಸರ್, ಎನ್ಕೌಂಟರ್ ಅದೇ ಒಂದು ಡೌಟ್ ಇದೆ. ಎನ್ಕೌಂಟರ್ ಆದ ಮೇಲೆ ಸರೆಂಡರ್ ಪ್ರಾಸೆಸ್ ಒಂದು ಡೌಟ್ ಇದೆ. ಹೋಮ್ ಮಿನಿಸ್ಟರ್ ಅವರು ಭಾಷಣ ನಾನು ನೋಡುವಾಗ ಕೊಂಚ ಫುಲ್ ಉಲ್ಟಾ ಪುಲ್ಟಾ ಮುಂದೆ ಹಿಂದೆ ಏದೇದೋ ಮಾತಾಡ್ತಾ ಇದ್ದಾರೆ. ಸೊ ಇದರಲ್ಲಿ ಬೇರೆ ಯಾರು ಇನ್ಫ್ಲೂಯೆನ್ಸ್ ಮಾಡಿದ್ದಾರಾ ಸರ್ಕಾರಕ್ಕೆ, ಈ ಪ್ರಶ್ನೆ ಬರ್ತಾ ಇದೆ. ಸೊ ಇದು ಪತ್ರಿಕೆಯಲ್ಲಿ ತಾವೆಲ್ಲ ಇದ್ದೀರಾ, ಸರ್ಕಾರ ಉತ್ತರವು ಕೊಡಬೇಕು. ಆಮೇಲೆ ಈ ಪ್ರಾಸೆಸ್ ಯಾರು ಮುಚ್ಚಾಕ್ಲಿಕ್ಕೆ ಆಗಲ್ಲ ಸರ್, ಒಂದಿನ ನಿಜ ಔಟ್ಸೈಡ್ ಬಂದೇ ಬರ್ತದೆ. ಅಲ್ಲ, ಅವರೊಂದು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಒಂದು ಕಾನ್ವೊಕೇಶನ್ ಅಡ್ರೆಸ್ ಕೊಡ್ತಾ ಇದ್ದಾರೆ. ಅದರಲ್ಲಿ Hindi is not a national language, ಎಲ್ಲರಿಗೂ ಗೊತ್ತಿರುತ್ತದೆ. ಹಿಂದಿ ಬಂದು ಒನ್ ಆಫ್ ಅಫಿಷಿಯಲ್ ಲ್ಯಾಂಗ್ವೇಜಸ್. ಪ್ರಧಾನಮಂತ್ರಿ ಅವರು ತುಂಬ ಕಡೆಯಲ್ಲಿ ಹೇಳಿದ್ದಾರೆ, ಎಲ್ಲ ಲ್ಯಾಂಗ್ವೇಜಸ್ಸು ನ್ಯಾಷನಲ್ ಲ್ಯಾಂಗ್ವೇಜ್ನೇ ಹೇಳಿದ್ದಾರೆ. ಇದರಲ್ಲಿ ನಮ್ಮ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಅವರು ಅದೇ ಥರ ಅವ್ರ ಬಿಹೇವಿಯರ್ ಇದೆ. ತಮಿಳದಲ್ಲಿ ಮಾತಾಡ್ತಾರೆ, ಕನ್ನಡದಲ್ಲಿ ಮಾತಾಡ್ತಾರೆ, ತೆಲುಗುನಲ್ಲಿ ಮಾತಾಡ್ತಾರೆ. ಸೊ ನಮ್ಮ ಸರ್ಕಾರ ಪ್ರಕಾರ ಎಲ್ಲ ಲ್ಯಾಂಗ್ವೇಜು ನ್ಯಾಷನಲ್ ಲ್ಯಾಂಗ್ವೇಜ್ ಥರವೇ ನಮ್ಮ ಸರ್ಕಾರ ಪ್ರಧಾನಮಂತ್ರಿ ಅವರು ಟ್ರೀಟ್ ಮಾಡ್ತಾರೆ ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ. ಅದು ಕನ್ನಡಕ್ಕೆ ತುಂಬ ಮರ್ಯಾದೆ ಕೊಡ್ತಾರೆ, ತಮಿಳಿಗೆ ತುಂಬ ಮರ್ಯಾದೆ ಕೊಡ್ತಾರೆ. ಅಶ್ವಿನ್ ಅವರು ಏನೊಂದು ಮಾತಿನಲ್ಲಿ ಹೇಳುವುದು, it is not the national language ಹೇಳುವುದು, it is a point of view, ಅದು ನಿಜ ಕೂಡ ಅದು. ಬಟ್ ಎಲ್ಲಿ ಕೂಡ ಹಿಂದಿ ನ್ಯಾಷನಲ್ ಲ್ಯಾಂಗ್ವೇಜ್ ಯಾರಿಲ್ಲ, ಎಲ್ಲ ಲ್ಯಾಂಗ್ವೇಜು ನ್ಯಾಷನಲ್ ಲ್ಯಾಂಗ್ವೇಜ್. ಸೊ ಆ ಅರ್ಥದಲ್ಲಿ ಅಶ್ವಿನ್ ಹೇಳಿದಾರೆ ಬಿಟ್ಟು ಬೇರೆನವ್ರು ಹೇಳಿಲ್ಲ.